ನೀ ಕಾರ್ನಾಗ್ ಬಂದ್ಯೋ ನನ್ನಳಿಯ, ನೀ ಹೊಂಡ ತಂದ್ಯೋ ನನ್ನಳಿಯ, ನೀ ಕಾರ್ನಾಗ್ ಬಂದ್ಯೋ ನನ್ನಳಿಯ, ನೀ ಹೊಂಡ ತಂದ್ಯೋ ನನ್ನಳಿಯ.
ಕಾರು ಇಲ್ಲ ಹೊಂಡ ಇಲ್ಲ, ಹೊಂಡ ಇಲ್ಲ ಕಾರು ಇಲ್ಲ, ನಡ್ಕೊತ ಬಂದಿ ನನ್ನತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದ್ರಾಗೆ ಕಮ್ಮಿ ಹೇಳತ್ತಿ.
ಬಿಸ್ನೀರ್ ಬೇಕೋ ನನ್ನಳಿಯ, ನಿಂಗ್ ತಣ್ಣೀರ್ ಬೇಕೋ ನನ್ನಳಿಯ, ಬಿಸ್ನೀರ್ ಬೇಕೋ ನನ್ನಳಿಯ, ನಿಂಗ್ ತಣ್ಣೀರ್ ಬೇಕೋ ನನ್ನಳಿಯ.
ಬಿಸಿನೀರು ಬೇಡ ತಣ್ಣೀರು ಬೇಡ, ತಣ್ಣೀರು ಬೇಡ ಬಿಸಿನೀರು ಬೇಡ, ಮೋರಿ ನೀರ ಬೇಕತ್ತಿ.
ಪೌಡರ್ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ, ಪೌಡರ್ ಹಚ್ಕೋ ನನ್ನಳಿಯ, ನೀ ಸ್ನೋವ ಹಚ್ಕೋ ನನ್ನಳಿಯ.
ಪೌಡರು ಬೇಡ ಸ್ನೋ ಬೇಡ, ಸ್ನೋ ಬೇಡ ಪೌಡರು ಬೇಡ, ಸಗಣಿ ಇದ್ರೆ ಕೊಡತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗೆ ಕಮ್ಮಿ ಹೇಳತ್ತಿ.
ಹಾಲ ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ, ಹಾಲ ಕುಡಿತೀಯ ನನ್ನಳಿಯ, ನೀ ಹಾರ್ಲಿಕ್ಸ್ ಕುಡಿತೀಯ ನನ್ನಳಿಯ.
ಹಾಲು ಬೇಡ ಹಾರ್ಲಿಕ್ಸ್ ಬೇಡ, ಹಾರ್ಲಿಕ್ಸ್ ಬೇಡ ಹಾಲು ಬೇಡ, ಮುಸುರಿ ನೀರ ಬೇಕತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗೆ ಕಮ್ಮಿ ಹೇಳತ್ತಿ.
ಕೋಳಿ ಕುಯ್ಲ ನನ್ನಳಿಯ, ಕುರಿಯ ಕುಯ್ಲ ನನ್ನಳಿಯ, ಕೋಳಿ ಕುಯ್ಲ ನನ್ನಳಿಯ, ಕುರಿಯ ಕುಯ್ಲ ನನ್ನಳಿಯ.
ಕೋಳಿಯು ಬೇಡ ಕುರಿಯು ಬೇಡ, ಕುರಿಯು ಬೇಡ ಕೋಳಿಯು ಬೇಡ, ನಾಯಿ ಇದ್ದರೆ ಕೊಯ್ಯತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗೆ ಕಮ್ಮಿ ಹೇಳತ್ತಿ.
ದೋತರ ಬೇಕೋ ನನ್ನಳಿಯ, ನಿನ್ ಲುಂಗಿ ಹಚ್ಕೋತೀಯ ನನ್ನಳಿಯ, ದೋತರ ಬೇಕೋ ನನ್ನಳಿಯ, ಲುಂಗಿ ಹಚ್ಕೋತೀಯ ನನ್ನಳಿಯ.
ತೋತರು ಬೇಡ ಲುಂಗಿಯು ಬೇಡ, ಲುಂಗಿಯು ಬೇಡ ತೋತರು ಬೇಡ, ಹಂಗೆ ಇರ್ತೀನಿ ನನ್ನತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗೆ ಕಮ್ಮಿ ಹೇಳತ್ತಿ.
ಚಾಪಿ ಹಾಕ್ಲೇನೋ ನನ್ನಳಿಯ, ಗಾದಿ ಹಾಕ್ಲೇನೋ ನನ್ನಳಿಯ, ಚಾಪಿ ಹಾಕ್ಲೇನೋ ನನ್ನಳಿಯ, ಗಾದಿ ಹಾಕ್ಲೇನೋ ನನ್ನಳಿಯ.
ಚಾಪೆಯು ಬೇಡ ಗಾದಿಯು ಬೇಡ, ಗಾದಿಯು ಬೇಡ ಚಾಪೆಯು ಬೇಡ, ಗೊಬ್ಬರ ತಟ್ಟ ಹಾಸತ್ತಿ. ಅತ್ತಿ ಅತ್ತಿ ಸೋದರತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗೆ ಕಮ್ಮಿ ಹೇಳತ್ತಿ.
ರೂಮ್ನ ಮಲಗ್ತೀಯೋ ನನ್ನಳಿಯ, ನಿನ್ನಡು ಮನೆ ಮಲಗ್ತೀಯೋ ನನ್ನಳಿಯ, ರೂಮ್ನ ಮಲಗ್ತೀಯೋ ನನ್ನಳಿಯ, ನಿನ್ನಡು ಮನೆ ಮಲಗ್ತೀಯೋ ನನ್ನಳಿಯ.
ರೂಮು ಬೇಡ ನಡುಮನ ಬೇಡ, ನಡುಮನ ಬೇಡ ರೂಮು ಬೇಡ, ತೌಡ್ಯಾಗ ಬಳತೀನಿ ನನ್ನತ್ತಿ.
ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗ್ ಚಿಕ್ಕ ಮಗಳು ಬೇಕಾ ನನ್ನಳಿಯ? ದೊಡ್ಡ ಮಗಳು ಬೇಕಾ ನನ್ನಳಿಯ, ನಿಂಗ್ ಚಿಕ್ಕ ಮಗಳು ಬೇಕಾ ನನ್ನಳಿಯ?
ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ಅತ್ತಿ
ನನ್ನಳಿಯ.
ನೀನೇ ಬೇಕು ನನ್ನತ್ತಿ. ನೆಟ್ಟ
ನೆಟ್ಟಗೆ ಮಾತಾಡು ನನ್ನಳಿಯ, ನಿನ್ ಮೆಟ್ಟಲಿ ಹೊಡಿತೀನಿ ನನ್ನಳಿಯ. ನೆಟ್ಟಗೆ ಮಾತಾಡು ನನ್ನಳಿಯ, ನಿನ್ ಮೆಟ್ಟಲಿ ಹೊಡಿತೀನಿ ನನ್ನಳಿಯ.
ತಪ್ಪಾಯ್ ತಪ್ಪಾಯ್ ಸ್ವಾದತ್ತಿ, ನಾನ್ ನಮ್ಮೂರಿಗೆ ಹೋಗ್ತೀನಿ ನನ್ನತ್ತಿ. ತಪ್ಪಾಯ್ ತಪ್ಪಾಯ್ ಸ್ವಾದತ್ತಿ, ನಾನ್ ನಮ್ಮೂರಿಗೆ ಹೋಗ್ತೀನಿ ನನ್ನತ್ತಿ.
ದಡ್ಡ ಅಂತ ಸುಮ್ನಿದ್ರೆ ನನ್ ಬುಡಕ ಕೈಯಾಗ ಬರ್ತೀಯ. ನಿನ್ ಮನ್ಸ್ನಾಗೆಲ್ಲ ಚಿಲ್ಲರ್ ಬುದ್ಧಿ, ಸುಮ್ನಿನ್ನೋಗೋ ದೇವತಿ.
ತಪ್ಪಾಯ್ ತಪ್ಪಾಯ್ ಸ್ವಾದತ್ತಿ, ನಿಮ್ಮ ಅವಾಗ ಹೇಳ್ಬೇಡ ನನ್ನತ್ತಿ. ತಪ್ಪಾಯ್ ತಪ್ಪಾಯ್ ಸ್ವಾದತ್ತಿ, ನಿಮ್ಮ ಅವಾಗ ಹೇಳ್ಬೇಡ ನನ್ನತ್ತಿ.